ಇಂದು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದ ದಿನ. ಈ ದಿನ ಚಂದ್ರಗ್ರಹಣ ಗೋಚರಿಸ್ತಾ ಇದೆ, ಪೌರ್ಣಮಿ ಕೂಡ ಇದೆ. ರಾತ್ರಿ ಒಂಬತ್ತು ಗಂಟೆಯ ನಂತರ ಆಲೋವೆರಾದ ಗಿಡವನ್ನು ಈ ಜಾಗದಲ್ಲಿ ಇಟ್ಟಿ. ಆಲೋವೆರಾದ ಒಂದು ಟೊಂಗೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರವಿದು. ಈ ದಿನ ಆಲೋವೆರಾವನ್ನು ನೀವು ಶೀಘ್ರವಾಗಿ ಅಂದರೆ ಸಾಯಂಕಾಲ ಐದು ಗಂಟೆಯ ಒಳಗಡೆ ಆಲೋವೆರಾದ ಒಂದು ಟೊಂಗೆಯನ್ನು ಕಟ್ ಮಾಡಿ ಇಟ್ಕೊಳ್ಳಿ, ಅಂದರೆ ಕತ್ತರಿಸಿ ಇಟ್ಕೊಂಡು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರ ನಿಮ್ಮ ಮನೆಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ತಂದು ಕೊಡೋದಿಲ್ಲ. ಅಂದರೆ ಗ್ರಹಣದಿಂದ ಆಗುವಂತಹ ಸಮಸ್ಯೆಗಳೇನಿರುತ್ತೆ, ಅದರಿಂದ ಬರುವಂತಹ ವಿಷ ಅನಿಲ, ವಿಷ ಕಿರಣಗಳು ನಿಮ್ಮ ಮನೆಗೆ ಯಾವುದೇ ರೀತಿಯ ಸಮಸ್ಯೆಯನ್ನು ತರೋದಿಲ್ಲ. ಯಾಕಂದರೆ ಈ ಸಲ ಬರ್ತಾ ಇರುವಂತಹ ಗ್ರಹಣವೇನಿದೆ ನೋಡಿ, ಇದು ರಾಹುಗ್ರಸ್ತ ಚಂದ್ರಗ್ರಹಣ. ತುಂಬಾ ಒಂದು ಶಕ್ತಿ ಇರುವಂತಹ ಗ್ರಹಣ, ಅಪಾಯಕಾರಿ ಗ್ರಹಣ ಅಂತಲೇ ಹೇಳ್ಬೋದು. ಈ ಹಿಂದೆ ಬಂದಂಥ ಎರಡು ಗ್ರಹಣಗಳು ಕೂಡ ಭಾರತದಲ್ಲಿ ಗೋಚಾರವಿರಲಿಲ್ಲ, ಆದರೆ ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರವಿದೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಬಹಳ ಎಚ್ಚರದಿಂದ ಇರಬೇಕು ಅಂತಲೇ ಹೇಳಲಾಗುತ್ತೆ. ಈ ಗ್ರಹಣದ ನಿಯಮಾವಳಿಗಳನ್ನು ಯಾವ ರೀತಿಯಲ್ಲಿ ಹಿಂದಿನಿಂದ ನೀವು ಆಚರಿಸ್ಕೊಂಡು ಬಂದಿದ್ದೀರಾ ಅಂದರೆ, ಗ್ರಹಣಕ್ಕಿಂತ ಮುಂಚಿತವಾಗಿ ಮೂರು ಗಂಟೆಯ ಮುಂಚಿತವಾಗಿ ಆಹಾರವನ್ನು ಸೇವನೆ ಮಾಡುವಂಥದ್ದು, ಹಾಗೆ ಆಹಾರ ಪದಾರ್ಥಗಳಿಗೆ ದರ್ಬೆ, ಹಾಗೆಯೇ ತುಳಸಿ, ಈ ಒಂದಿಷ್ಟು ಪದಾರ್ಥಗಳನ್ನು ನೀವು ಆಹಾರ ಪದಾರ್ಥಗಳಲ್ಲಿ ನೀವು ಹಾಕುವಂಥದ್ದು, ನೀರಿನಲ್ಲಿ ಹಾಕುವಂಥದ್ದು, ಇದನ್ನೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ನಡೆಯುವಂಥ ವಿಸ್ಮಯವಿದು ಗ್ರಹಣ. ಇದರಿಂದ ಬರುವಂತಹ ವಿಷಾನಿಲಗಳು ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವುದೇ ರೀತಿಯ ನಮಗೆ ಸಮಸ್ಯೆಗಳನ್ನು ತರಬಾರ್ದು. ಈ ವಿಷಕಿರಣಗಳು ಗೋಚಾರ ಆಗೋದ್ರಿಂದ, ಅಂದರೆ ಭಾರತದಲ್ಲಿ ಗೋಚಾರ ಆಗೋದ್ರಿಂದ ಸಾಕಷ್ಟು ರೀತಿಯ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಈ ಒಂದು ಗ್ರಹಣದ ದಿನ ನೀವು ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ಮನೆಗೆ ಯಾವುದೇ ರೀತಿಯ ದಾರಿದ್ರ್ಯ ಬರಬಾರ್ದು, ಮನೆಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬರಬಾರ್ದು, ಮನೆಯಲ್ಲಿ ಇರುವಂಥ ಸಮಸ್ಯೆಗಳು, ದೋಷಗಳು, ದಾರಿದ್ರ್ಯಗಳು ದೂರವಾಗಬೇಕು, ಮನೆಗೆ ಲಕ್ಷ್ಮಿ ಅನುಗ್ರಹ ಆಗಬೇಕು, ಹಣಕಾಸಿನಲ್ಲಿ ವೃದ್ಧಿ ಆಗಬೇಕು, ಕಷ್ಟಗಳೆಲ್ಲ ದೂರವಾಗಬೇಕು, ಕುಟುಂಬ ವರ್ಗದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕ್ಬೇಕು ಅಂದರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಆಲೋವೆರಾದ ಪರಿಹಾರ ಅನ್ನೋದು ಬಹಳ ಅದ್ಭುತವಾದಂಥ ಪರಿಹಾರ. ಆಲೋವೆರಾ ಅನ್ನೋದು ದೈವ ವೃಕ್ಷ ಅಂತಲೇ ಹೇಳ್ಬೋದು. ಅಂದರೆ ದೇವರ ಸೃಷ್ಟಿಯಲ್ಲಿ ಈ ಒಂದು ಆಲೋವೆರಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ದೇವನ ದೇವಾನು ದೇವತೆಗಳು ಆಲೋವೆರಾದಲ್ಲಿ ನೆಲೆಸಿರ್ತಾರೆ. ಅದರಲ್ಲಿ ಅಮ್ಮನವರು ಅಂದರೆ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿಯವರು ಏಕಕಾಲದಲ್ಲಿ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯುತ್ತೋ ಅಂತಹ ಮನೆಯಲ್ಲಿ ಇರುವಂತಹ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ವಾಸ್ತು ದೋಷಗಳು ದೂರವಾಗುತ್ತೆ. ನಿಮ್ಮ ಕುಟುಂಬಕ್ಕೆ ಆಗುವಂತಹ ಹೊರಗಡೆಯಿಂದ ಆಗುವಂತಹ ಕಣ್ಣು ದೃಷ್ಟಿ, ನರದೃಷ್ಟಿ ದೋಷಗಳು, ಮಾಟ ಮಂತ್ರಗಳು ಕೂಡ ನಿವಾರಣೆ ಆಗುತ್ತೆ. ಎಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಆಲೋವೆರಕ್ಕಿದೆ. ಮನೆಯ ಮುಂದೆ ಅಂದರೆ ಆಲೋವೆರಾ ಗಿಡವನ್ನು ಬೆಳೆಸಬೇಕಾಗುತ್ತೆ ಮನೆಯಲ್ಲಿ.
ಆಲೋವೆರಾ ಗಿಡ ಇದ್ದಷ್ಟು ಮನೆಗೆ ಒಳಿತು. ಹಾಗೆ ಈ ಆಲೋವೆರಾದ ಗಿಡದಿಂದ ನಾನಾ ರೀತಿಯ ತಂತ್ರಗಳನ್ನು ಮಾಡ್ಕೊಳ್ಬಹುದು. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಮಾಡ್ಕೊಳ್ಳುವಂತಹ ಆಲೋವೆರಾದ ಪರಿಹಾರಗಳು ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನ ಕೊಡುತ್ತೆ. ಆಲೋವೆರಾ ಹೇಗೆ ಸಮೃದ್ಧವಾಗಿ ಬೆಳೆಯುತ್ತೋ ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಉತ್ಪನ್ನಗಳು ಜಾಸ್ತಿ ಆಗುತ್ತೆ. ಅಂದ್ರೆ ಹಣಕಾಸಿನ ಉತ್ಪನ್ನಗಳು ಜಾಸ್ತಿ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ, ಯಾವುದೇ ರೀತಿಯ ಕುಟುಂಬಕ್ಕೆ ದೋಷಗಳಿರೋದಿಲ್ಲ. ಅನಾರೋಗ್ಯ ಸಮಸ್ಯೆಗಳು, ಅಪಘಾತಗಳು, ಅಪಚಾರಗಳು ನಿಮ್ಮ ಕುಟುಂಬಕ್ಕೆ ಬರದಂತೆ ತಡೆಯುವಂತ ಶಕ್ತಿ ಆಲೋವೆರಕ್ಕಿದೆ. ಆಲೋವೆರವನ್ನ ಮುಂಬಾಗಿಲಲ್ಲಿ ಕಟ್ಟುವಂಥದ್ದಿರುತ್ತೆ, ಮನೆಯಲ್ಲಿ ಕಟ್ಟುವಂಥದ್ದು, ಅಂಗಡಿ ಮುಂಗಟ್ಟುಗಳಲ್ಲಿ ಕಟ್ಟುವಂಥದ್ದು. ಹಾಗೆ ಆಲೋವೆರದಿಂದ ಸಾಕಷ್ಟು ರೀತಿಯ ಪರಿಹಾರವನ್ನ ಮಾಡ್ಕೊಳ್ಳುವಂಥದ್ದು. ಆಲೋವೆರಾ ಗಿಡಕ್ಕೆ ಒಂದಷ್ಟು ಪರಿಹಾರಗಳನ್ನ ಮಾಡಿದ್ವಿ ಅಂದ್ರೂ ಕೂಡ ಅದನ್ನ ಒಳಿತನ್ನ ಕಂಡುಕೊಳ್ತೀವಿ. ಅದೇ ರೀತಿಯಲ್ಲಿ ಆಲೋವೆರವನ್ನ ತೆಗೆದುಕೊಂಡು ಅದರಲ್ಲಿರುವಂತಹ ಜೆಲ್ಲನ್ನ ಉಪಯೋಗಿಸ್ಕೊಂಡು ದೀಪಾರಾಧನೆ ಮಾಡೋದ್ರಿಂದ ಮನೆಗೆ ಬಂದಿರುವಂತಹ ದೀರ್ಘಾವಧಿಯ ದಾರಿದ್ರ್ಯವನ್ನ ನಾವು ತೊಲಗಿಸ್ಕೊಳ್ಬೋದು. ಮನೆಯಲ್ಲಿ ವಿಪರೀತ ಹಣಕಾಸಿನ ಸಮಸ್ಯೆಗಳಿದೆ, ಹಣದ ಒಂದು ಸಂಕಷ್ಟದಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಯಾವ ರೀತಿಯಲ್ಲಿ ಕುಟುಂಬವನ್ನ ಸಾಗಿಸೋದು ಅಂತ ಗೊತ್ತಾಗ್ತಾ ಇಲ್ಲ, ಮನೆಗೆ ಕಷ್ಟದ ಮೇಲೆ ಕಷ್ಟಗಳು ಬರ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಸುಖ ಶಾಂತಿ ಇಲ್ಲ, ಅನ್ನಕ್ಕೂ ಕೊರತೆ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರಿಸೋದಕ್ಕಾಗ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ ಅಂತಂದ್ರೂ ಕೂಡ ಆಲೋವೆರಾದ ಜೆಲ್ಲನ್ನ ತೆಗೆದುಕೊಂಡು ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾ ಒಳಿತನ್ನ ಕಂಡುಕೊಳ್ತೀರಾ. ಮನೆಯಲ್ಲಿರುವ ಸರ್ವ ದಾರಿದ್ರ್ಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಆಲೋವೆರಾದ ಟೊಂಗೆಯನ್ನು ಉಪಯೋಗಿಸ್ಕೊಂಡು ಈ ಒಂದು ಪರಿಹಾರವನ್ನ ಒಂಬತ್ತು ಗಂಟೆಯ ನಂತರ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ರಾತ್ರಿ ಸಮಯದಲ್ಲಿ ಅಂದ್ರೆ ಈ ಚಂದ್ರಗ್ರಹಣ ರಾತ್ರಿ ಸಮಯದಲ್ಲಿನೇ ಜರುಗುವಂಥದ್ದು. ಅದರಲ್ಲೂ ರಾತ್ರಿ ಒಂಬತ್ತು ಗಂಟೆ ನಂತರವಾಗಿ ಒಂದು ಗಂಟೆಯ ಒಳಗಾಗಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ರಾತ್ರಿ ಒಂಬತ್ತು ಗಂಟೆಯ ನಂತರ ನಮಗೆ ಈ ದಿನ ಚಂದ್ರಗ್ರಹಣ ಗೋಚರಿಸ್ತಾ ಇದೆ. ಹಾಗಾಗಿ ಒಂದು ಟೊಂಗೆಯನ್ನ ತೆಗೆದುಕೊ ತೆಗೆದುಕೊಳ್ಬೇಕಾಗುತ್ತೆ. ಒಂದು ಆಲೋವೆರಾದ ಟೊಂಗೆಯನ್ನ ತೆಗೆದುಕೊಳ್ಳಿ. ನಾಲ್ಕು ಐದುವರೆ ಆ ಸಮಯದಲ್ಲಿ ಮನೆಯಲ್ಲಿ ಯಾವ್ದಾದ್ರು ಆಲೋವೆರಾ ಗಿಡ ಇತ್ತು ಅಂದ್ರೆ ಅದರಲ್ಲಿ ಒಂದೇ ಒಂದು ಟೊಂಗೆಯನ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಶುಭ್ರ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನ ಇಟ್ಕೊಳ್ಳಿ. ಇದಿಷ್ಟನ್ನ ತಯಾರು ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ಇದನ್ನ ಒಂದು ಪ್ಲೇಟು ಅಥವಾ ಒಂದು ತಾಮ್ರದ ಪ್ಲೇಟು, ಹಿತ್ತಾಳೆ ಪ್ಲೇಟು ಅಥವಾ ಒಂದು ಮಣ್ಣಿನ ಮಡಕೆಯ ಪ್ಲೇಟು, ಯಾವುದೋ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಇಂತಹದ್ದೇ ಅಂತ ಏನಿಲ್ಲ, ಯಾವ್ದಿರುತ್ತೆ ನಿಮಗೆ ಅನುಕೂಲತೆಗೆ ಅದನ್ನ ತೆಗೆದುಕೊಳ್ಳಿ. ಒಂದು ಪ್ಲೇಟನ್ನು ತೆಗೆದುಕೊಂಡು ಈ ಶುಭ್ರ ಮಾಡಿ ಬೊಟ್ಟುಗಳನ್ನ ಇಟ್ಕೊಂಡಂತ ಆಲೋವೆರಾವನ್ನ ಅದರಲ್ಲಿ ಇಟ್ಕೊಳ್ಳಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಲ್ಲು ಉಪ್ಪು, ಹಾಗೇನೆ ಒಂದು ಒಂಬತ್ತು ಕಾಳು ಕಾಳು ಮೆಣಸು, ಹಾಗೆ ಒಂಬತ್ತು ಅಥವಾ ಏಳು ಕೆಂಪು ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ, ಕಾಳು ಮೆಣಸು, ಸಾಸಿವೆ, ಹಾಗೆಯೇ ಈ ಆಲೋವೆರಾದ ಟೊಂಗೆ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಅದರ ಜೊತೆಗೆ ಚಿಟಿಕಿ ಅರಿಶಿಣ, ಚಿಟಿಕಿ ಕುಂಕುಮವನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಮೂರು ರೀತಿಯ ಅಥವಾ ಐದು ರೀತಿಯ ಹೂಗಳನ್ನು ಬಳಸ್ಕೊಳ್ಬೇಕಾಗುತ್ತೆ. ರೋಸ್ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಅಥವಾ ಸೇವಂತಿಗೆ ಹೂವು ಆಗಿರ್ಬೋದು, ಇನ್ನು ನಿಮ್ಮ ಹಿತ್ತಲಲ್ಲಿರುವಂಥ ಯಾವುದಾದ್ರೂ ಪುಷ್ಪಗಳು, ಐದು ರೀತಿಯ ಪುಷ್ಪಗಳನ್ನು ನೀವು ಇದರಲ್ಲಿ ಬಳಸ್ಕೊಳ್ಬೋದು ಅಥವಾ ಮೂರು ರೀತಿಯ ಪುಷ್ಪಗಳನ್ನು ಇದರಲ್ಲಿ ಬಳಸ್ಕೊಳ್ಬೋದು. ಈ ಇಷ್ಟು ವಸ್ತುಗಳನ್ನು ತೆಗೆದುಕೊಂಡು ಈ ಎಲ್ಲ ವಸ್ತುಗಳನ್ನು ಕೂಡ ಆ ಒಂದು ಪ್ಲೇಟಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ. ಪ್ಲೇಟಲ್ಲಿ ಇಟ್ಕೊಂಡ ನಂತರ ಅದನ್ನ ನಿಮ್ಮ ಮನೆಯ ಯಾವುದಾದ್ರೂ ಎತ್ತರದ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಒಂದು ಬೀರುವಿನ ಮೇಲೋ ಅಥವಾ ಹಾಲಲ್ಲಿ ಎಲ್ಲೋ ಒಂದು ಸೆಲ್ಫ್ ಮೇಲೋ, ಅಡುಗೆ ಮನೆಯಲ್ಲಿ ಎಲ್ಲೋ ಒಂದು ಸೆಲ್ಫ್ ಮೇಲೋ, ಎಲ್ಲೋ ಒಂದು ಕಡೆ ನೀವು ಇಟ್ಕೊಳ್ಬೇಕಾಗುತ್ತೆ. ಈ ಒಂದಿಷ್ಟು ಪದಾರ್ಥಗಳು ನಿಮ್ಮ ಮನೆಯಲ್ಲಿರುವಂಥ ಸರ್ವ ದಾರಿದ್ರ್ಯ ದೋಷಗಳನ್ನ ಎಲ್ಲವನ್ನ ಎಳೆದಿಟ್ಕೊಳ್ಳುವಂಥ ಶಕ್ತಿ ಇದೆ. ಈ ಗ್ರಹಣ ಸಂದರ್ಭದಲ್ಲಿ ಈ ಪರಿಹಾರವನ್ನ ನೀವು ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಈ ಗ್ರಹಣದ ಎಫೆಕ್ಟ್ ಏನಿರುತ್ತೆ ಅದ್ಯಾವುದು ಕೂಡ ನಿಮ್ಮ ಮನೆಗೆ ಬರೋದಿಲ್ಲ. ನಿಮ್ಮ ಮನೆಯಲ್ಲಿ ಇರುವ ಯಾವುದೇ ರೀತಿಯ ಅಗೋಚರ ಶಕ್ತಿಗಳು, ಕಣ್ಣಿಗೆ ಕಾಣದಂಥ ಶಕ್ತಿಗಳಾಗಿರ್ಬೋದು, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು, ಮಾಟ ಮಂತ್ರವಾಗಿರ್ಬೋದು, ಕಣ್ಣು ದೃಷ್ಟಿ, ನರ ದೃಷ್ಟಿ, ಯಾವುದೇ ಒಂದು ದೋಷಗಳು, ಶಾಪಗಳು ಯಾವುದೇ ರೀತಿ ಆಗಿರ್ಬೋದು, ಒಂದು ಗ್ರಹ ದೋಷಗಳಾಗಿರ್ಬೋದು, ಪಿತೃ ದೋಷಗಳು, ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಅದವೆಲ್ಲವನ್ನ ಕೂಡ ಈ ಇಷ್ಟು ಪದಾರ್ಥಗಳು ಆಕರ್ಷಿಸ್ಕೊಳ್ಳುತ್ತೆ. ಈ ಇಷ್ಟು ಪದಾರ್ಥಗಳಿಗೂ ಕೂಡ ಅಂತಹ ಒಂದು ಶಕ್ತಿ ಇದೆ. ಸಾಸಿವೆಗಾಗಿರ್ಬೋದು, ಕಲ್ಲುಪ್ಪಿಗಾಗಿರ್ಬೋದು, ನರದೃಷ್ಟಿಗಳನ್ನ, ಮಾಟ ಮಂತ್ರಗಳನ್ನ ಎಲ್ಲವನ್ನ ಎಳೆದಿಟ್ಕೊಳ್ಳುವಂಥ ಶಕ್ತಿ ಇದೆ. ಕಾಳು ಮೆಣಸಿಗೆ ಕೂಡ ಅಷ್ಟೇನೆ ಶಕ್ತಿ ಇದೆ. ಕಾಳು ಮೆಣಸು ನೆಗೆಟಿವಿಟಿಯನ್ನ ಎಳೆದುಕೊಳ್ಳುತ್ತೆ. ಇದೆಲ್ಲ ಕಪ್ಪು ಬಣ್ಣದಲ್ಲಿ ಇರೋದ್ರಿಂದ ನೆಗೆಟಿವಿಟಿಯನ್ನ ಎಳೆದುಕೊಳ್ಳುತ್ತೆ. ಇನ್ನು ಕಲ್ಲುಪ್ಪು ಸರ್ವದೋಷಗಳನ್ನ ನಿವಾರಣೆ ಮಾಡುತ್ತೆ. ಕೆಂಪು ಮೆಣಸು ಮನೆಗೆ ಬಂದಿರುವಂತ ಅಗೋಚರ ಶಕ್ತಿಗಳನ್ನ ತನ್ನತ್ತ ಸೆಳೆದಿಟ್ಕೊಳ್ಳುತ್ತೆ. ಅರಿಶಿಣ ಕುಂಕುಮ ಮಂಗಳಕರವನ್ನ ಮಾಡುತ್ತೆ. ಮೂರು ರೀತಿಯ ಬಣ್ಣದ ಪುಷ್ಪಗಳು ಅಥವಾ ಐದು ರೀತಿಯ ಬಣ್ಣದ ಪುಷ್ಪಗಳು ಮನೆಯಲ್ಲಿರುವಂತಹ ದೇವಾನು ದೇವತೆಗಳು ಏನಿರ್ತಾರೆ ಆ ಮನೆಯಲ್ಲಿ ಉಳಿದುಕೊಳ್ಳೋದಕ್ಕೆ ಸಹಾಯ ಮಾಡ್ತಾರೆ. ಅಂದ್ರೆ ಕೆಟ್ಟ ಶಕ್ತಿಗಳನ್ನ ಎಳೆದುಕೊಂಡು ದೇವಾನು ದೇವತೆಗಳನ್ನ ಆ ಮನೆಗೆ ಆಕರ್ಷಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಆಲೋವೆರಾ ಸರ್ವ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಎಲ್ಲವನ್ನ ತನ್ನತ್ತ ಎಳೆದಿಟ್ಕೊಳ್ಳುತ್ತೆ. ಈ ಆಲೋವೆರಾವನ್ನ ಇಷ್ಟನ್ನ ನೀವು ಮಾಡ್ಕೊಳ್ಬೇಕು ಪರಿಹಾರವನ್ನ. ಆಲೋವೆರಾವನ್ನ ತೆಗೆದುಕೊಂಡು ಅನಂತರವಾಗಿ ಈ ಇಷ್ಟು ಪದಾರ್ಥಗಳನ್ನ ಮರುದಿನ ನೀವು ಯಾರು ತುಳಿದಿಲ್ದಿರುವ ಜಾಗದಲ್ಲೋ, ನದಿಯಲ್ಲೋ, ಕೆರೆಯಲ್ಲೋ, ಬಾವಿಯಲ್ಲೋ ಹಾಕ್ಬೇಕಾಗತ್ತೆ. ಇಷ್ಟನ್ನ ಮಾಡ್ಕೊಂಡು ನಿತ್ಯ ಪೂಜೆಯನ್ನ.